ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶುಕ್ಲಂ ವರದಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನಂ ವದనం ವಿಘ್ನೋಪಶಾಂತಯೇ ನಮಃ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ತನ್ನೋ ದಂತೆ ಪ್ರಚೋದಯಾತ್. ಜಯ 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 ಮಂಗಳ ಜಗಜ್ಜನನಿ ಬಗಳಾಂಬೆಗೆ, ಜಗಜ್ಜನನಿ ಬಗಳಾಂಬೆಗೆ, ಬನ್ನಿ ಮಾಂಕಾಳಿ ಆದಿಶಕ್ತಿ ಕಾಳಿ ಮಾತೆಗೆ, ಸಿದ್ಧ ಪರ್ವತ ಚಿದಾನಂದವಧೂತ ಗುರುವಿಗೆ, ಅಷ್ಟಲಕ್ಷ್ಮಿ ವಿದ್ಯಾಲಕ್ಷ್ಮಿ ಸರಸ್ವತಿ ಮಾತೆಗೆ, ಸರ್ವಶಕ್ತಿ ಆದಿಶಕ್ತಿ ಬಗಳಾಂಬೆಗೆ, ಅಜಾತ ನವಲಗುಂದ ನಾಗಲಿಂಗಗೆ, ಶಿಶುನಾಳ ಸರೀಪ ಗುರು ಗೋವಿಂದ ಭಟ್ಟರಿಗೆ, ಜಗದ್ಗುರು ಸಿದ್ಧಾರೂಢ ಗುರುನಾಥ ರೋಡರಿಗೆ ಜಯ ಮಂಗಳ ನಿತ್ಯ ಶುಭ ಮಂಗಳಂ. ಆದಿಶೇಷ ಆದಿಶೇಷ ನರ್ಮದಾ ಸಿಂಧು ಕಾವೇರಿ ಗೋದಾವರಿ ಸರಸ್ವತಿ ಮಾತೆಗೆ, ಭೂಮಿ ತಾಯಿ ಆದಿಶಕ್ತಿ ಪರಾಶಕ್ತಿ ದೇವಿಗೆ, ಸಾಧು ಸಂತರ ಪಾದಕ್ಕೆ, ಗುರುಲಿಂಗ ಜಂಗಮ ಪಾದಕ್ಕೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ವಿಶ್ವಗುರು ಬಸವಣ್ಣ ಕೂಡಲ ಸಂಗಮ, ಜಗನ್ಮಾತಾ ಅಕ್ಕ ಮಾದೇವಿ ಅಕ್ಕ ನಾಗಲಾಂಬೆಗೆ, ಚಿನ್ಮಯ ಜ್ಞಾನಿ ಗುರುವೇ ಉಳವಿ ಚನ್ನ ಬಸವನಿಗೆ, ವೀರರಾಣಿ ಕಿತ್ತೂರ ಚೆನ್ನಮ್ಮ ವನಕಿ ಬವ್ವಾಗ, ವೀರರಾಣಿ ಹೆಣ್ಣ ಮಕ್ಕಳ ಪಾದಕ್ಕೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹರ ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವಿಮಾತೀತಂ ನಿರಂಜನಂ ನಾದ ಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಳಂ ಜೈ ನಮಃ ಶಿವ ಪಾರ್ವತಿ ಶಿವ ಹರ ಹರ ಮಹಾದೇವ್.